ನಿಕೋಲಾಸ್ ಮಡೂರೋ ಗಾಂಧಿ ಏನಲ್ಲ, ನಾಳೆ ದಿನ ಭಾರತಕ್ಕೆ ಹೆದರಿಸಿದ್ರು. ಯಾವುದೇ ದೇಶ ಆ ರೀತಿಯ ಒಂದು ಬೆದರಿಕೆಯನ್ನು ಸುಮ್ಮನೆ ಕೂತು ತಗೊಳ್ಳಲ್ಲ. ಇವ ಈ ಎರಡು ದೊಡ್ಡಣ್ಣರ ಆಟದಲ್ಲಿ ನಾನೊಂದು ಚಿಕ್ಕಣ್ಣನೂ ಅಲ್ಲ, ಒಂದು ಚದುರಂಗದ ಆಟದಲ್ಲಿ ಒಂದು ಪಾನ್ ಅಷ್ಟೇ. ಈ ದೊಡ್ಡಣ್ಣಗಳು ಯಾರ್ಯಾರಿದ್ದಾರೆ ಅವರೆಲ್ಲರೂ ಹದ್ದಿನಂತೆ ಬಂದು ತಮಗೇನ್ ಬೇಕೋ ತಗೊಂಡು ಸಹಾಯ ಮಾಡ್ತಾರೆ. ಈಗ ನಾವೆಲ್ಲರೂ ಆ ಆಯ್ತಪ್ಪ, ನಂದು ಒಂದು ನೈನ್ ಟು ಫೈವ್ ಒಂದು ಜಾಬ್ ಇದೆ, ಅದ್ರ ಜೊತೆ ಇನ್ನೊಂದೇನಾದ್ರೂ ಒಂದು ಇನ್ಕಮ್ ಸ್ಟ್ರೀಮ್ ಅನ್ನ ಇಟ್ಕೊಳ್ತೀನಿ ಅಂತ ಎಲ್ಲರೂ ಯೋಚನೆ ಮಾಡ್ತಾರೆ. ಅದನ್ನೇ ದೊಡ್ಡದಾಗಿ ಯೋಚನೆ ಮಾಡಿದ್ದು ಅಮೆರಿಕ ಆಗಿನ ಕಾಲಕ್ಕೆ. ಆಗಲಿಂದ ಪೆಟ್ರೋ ಡಾಲರ್ ಅನ್ನ ತಂದಿಟ್ಕೊಂಡು ಆ ವ್ಯವಸ್ಥೆಯನ್ನ ಇಡೀ ಪ್ರಪಂಚದ ಎಲ್ಲಾ ದೇಶಗಳ ಮೇಲೆ ಹಾಕಿತ್ತು ಅಮೆರಿಕ.
ಹಾಗಾಗಿ ದೊಡ್ಡಣ್ಣ.
ಹಾಗಾಗಿ ದೊಡ್ಡಣ್ಣ ಆಗೋದ್ರಲ್ಲಿ ಸಫಲ ಆಯ್ತು. ಯುದ್ಧ ಗೆದ್ದಿತ್ತು, ಯಾರು ಮಾತಾಡೋ ಹಾಗಿರ್ಲಿಲ್ಲ. ಆದ್ರೆ ಬರೀ ಈ ಯುದ್ಧದ ವಿಕ್ಟರಿ ಏನಿತ್ತು, ಜಯ ಏನಿತ್ತು, ಇದೊಂದು ಐದು ಹತ್ತು ವರ್ಷ ಇರುತ್ತೆ. ಅದಾದ್ಮೇಲೆ ಎಲ್ಲರೂ ಬಾಲ ಬಿಚ್ಚುತ್ತಾರೆ. ಅದಕ್ಕೆ ನಾನೇನ್ ಮಾಡ್ಬೇಕು, ವಿಶ್ವಸಂಸ್ಥೆಯಲ್ಲಿ ಅಗ್ರಸ್ಥಾನ ನಂದಾಗಿರ್ಬೇಕು ಒಂದು. ಇನ್ನೊಂದು ಪೆಟ್ರೋ ಡಾಲರ್ ಅಂತ ಒಂದು ವ್ಯವಸ್ಥೆ ತಂದಿಟ್ಕೊಂಡು ಆ, ನಾನು ರಾಜನಂತೆ ಮೆರಿಬೇಕು, ಎಲ್ಲರೂ ನಾನು ಹೇಳಿದಂತೆ ಕೇಳಬೇಕು, ನನಗಿಷ್ಟ ಆದಂತೆ ತಾನ್ ನಡ್ಕೋಬೇಕು ಅನ್ನುವಂತಹ ಒಂದು ವ್ಯವಸ್ಥೆ ಮಾಡಿಟ್ಕೊಳ್ಳೋದ್ರಲ್ಲಿ ಸಫಲ ಆಗಿತ್ತು ಅಮೆರಿಕ. ಹೀಗಾಗಿ ದಕ್ಷಿಣ ಅಮೆರಿಕಾದಲ್ಲೂ ತನಗೆ ಇಷ್ಟ ಆದಂತ ದೇಶಗಳ, ತನಗೆ ಇಷ್ಟ ಆದಂತ ಸರ್ಕಾರಗಳೇ ಇರಬೇಕು ಅನ್ನುವಂತೆ ಆ, ಒಂದಷ್ಟು ಪ್ರಚೋದನೆಗಳು, ಒಂದಷ್ಟು ಕುಮ್ಮಕ್ಕುಗಳು, ಒಂದಷ್ಟು ಆ, ಬೆರಳು ಮಾಡಿ ಆ ಅದಲ್ ಬದಲು ಮಾಡೋದು, ಸರ್ಕಾರಗಳನ್ನು ತೆಗೆದು ಹಾಕೋದು, ಬೀಳಿಸೋದು, ತನಗೆ ಬೇಕಾದವರಂತ ಕೂರಿಸ್ಕೊಳ್ಳೋದು, ಇವೆಲ್ಲ ಮಾಡ್ತಾ ಇತ್ತು ಅಮೆರಿಕ. ನಿನ್ನೆ ನಡೆದಂತ ಒಂದು ಉದಾಹರಣೆ ಏನಿದೆ, ಇದೇ ರೀತಿಯ ಒಂದು ನಿದರ್ಶನ ಸಾವಿರದ ಒಂಬೈನೂರ ತೊಂಬತ್ತು ಜನವರಿ ಮೂರು, ಸೇಮ್ ದಿನಾಂಕ, ನಿನ್ನೆ ಜನವರಿ ಮೂರು, ಆ ಸಾವಿರದ ಒಂಬೈನೂರ ತೊಂಬತ್ತರಲ್ಲೂ ಜನವರಿ ಮೂರು, ನಿನ್ನೆ ವೆನೆಜುವೆಲಾದ ರಾಷ್ಟ್ರಪತಿ, ಆಗ ತೊಂಬತ್ತರಲ್ಲಿ ಆ ಪನಮಾದ ಆ, ರಾಷ್ಟ್ರಪತಿಯನ್ನ ಹೊತ್ತೊಯ್ದು ಆ ಅವ್ರ ದೇಶಕ್ಕೆ ತಗೊಂಡು ಹೋಗಿದ್ರು. ಆದ್ರೆ ಒಂದೇ ವ್ಯತ್ಯಾಸ ಏನು ಅಂದ್ರೆ, ಪನಾಮಾದ ರಾಷ್ಟ್ರಪತಿ ಅಲ್ಲ, ಪನಾಮಾದಲ್ಲಿ ಸರ್ವೋಚ್ಚ ನ್ಯಾಯ ನಾಯಕ ಒಬ್ಬ ಇದ್ದ, ಮ್ಯಾನ್ಯುಯಲ್ ಒರಿಯೇಗಾ ಅಂತಾನೆ ಏನೋ ಒಂದು ಹೆಸರು. ಅವನು ಆ ದೇಶದ ರಾಷ್ಟ್ರಪತಿಗಳೆಲ್ಲ ಒಂದು ರೀತಿ ಕೈಗೊಂಬೆಗಳಂತೆ ವರ್ತಿಸ್ತಿದ್ರು ಆ ಸರ್ವೋಚ್ಚ ನಾಯಕನಿಗೆ. ಅಮೆರಿಕಾದವರು ಏನ್ ಮಾಡಿದ್ರು, ಹೋಗಿ ಆತನನ್ನೇ ಬಂಧಿಸ್ಕೊಂಡು ತಗೊಂಡು ಹೋಗಿ ಆ ಇಡೀ ಪನಾಮಾ ದೇಶವನ್ನ ಅವರ ಹತೋಟಿಗೆ ಇಟ್ಕೊಂಡ್ರು. ಪನಾಮಾ ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಮೇಲಿನ ನಾರ್ತ್ ಅಮೆರಿಕಾ, ಕೆಳಗಿನ ಸೌತ್ ಅಮೆರಿಕಾಕ್ಕೆ ಒಂದು ಕೊಂಡಿ ಆ ಥಿನ್ ಸೆಂಟ್ರಲ್ ಅಮೆರಿಕಾ ಅಂತ ನಾವೇನ್ ಹೇಳ್ತೀವಿ, ಅಲ್ಲಿ ನಡುವಿಗೆ ಒಂದು ಕೆನಾಲ್ ಮಾಡ್ಕೊಂಡಿದ್ದಾರೆ, ಕಾಲುವೆ, ಪನಾಮಾ ಕಾಲುವೆ.
ಕಾಲು.
ಅಟ್ಲಾಂಟಿಕ್ ಮಹಾಸಾಗರಕ್ಕೂ ಪೆಸಿಫಿಕ್ ಮಹಾಸಾಗರಕ್ಕೂ ಅದೇ ಕೊಂಡಿ. ಕೆಳಗೆ ಹೋಗಿ ಬರೋದು, ಮೇಲೆ ಹೋಗಿ ಬರೋದು ಅವಾಯ್ಡ್ ಮಾಡೋದಕ್ಕೆ ಈ ಕಾಲುವೆಯಲ್ಲೇ ಹೋಗ್ತಾರೆ, ನೇರ ಮಾರ್ಗ, ಕರೆಕ್ಟ್.
ನೇರ ಮಾರ್ಗ.
ಈಗ ಅದನ್ನ ಕಟ್ಟಿದ್ದು ಅಮೆರಿಕ. ಕಟ್ಟಿದ್ದ ಮೇಲೂ ಈ ರೀತಿಯ ನಾರ್ಕೋ ಟೆರರಿಸಂ, ಮಾಫಿಯಾ ಇವರುಗಳೆಲ್ಲ ಹೆಚ್ಚಾಗಿ ಅಮೆರಿಕ ಹೇಳಿದ್ದ ಮಾತುಗಳನ್ನು ಕೇಳದೇ ಇದ್ದಂತಹ ಒಂದು ಸಂದರ್ಭ. ಆಗ ಅಮೆರಿಕ ಏನ್ ಮಾಡ್ಬೇಕಿತ್ತು? ಕಟ್ಟಿದ್ ನಾವು, ಹೇಳ್ಕೊಟ್ಟಿದ್ ನಾವು, ನೀವು ದೇಶ ನಿಂತಿರೋದೇ ನಮ್ಮ ಇದ್ರ ಮೇಲೆ. ಪನಾಮ ಕಾಲುವೆ ಇಲ್ಲ ಅಂದ್ರೆ ನಿಮ್ ದೇಶನೇ ಉಳಿಯೋದಿಲ್ಲ. ನಿಮ್ಮ ಎಂಟೈರ್ ಎಕನಾಮಿಕ್ ವ್ಯವಸ್ಥೆ ಇರೋದೇ ಆ ಕಾಲುವೆ ಮೇಲೆ. ನಿಮಗೆ ಹೆಚ್ಚು ದುಡ್ಡು ಬರ್ತಿರೋದೇ ಆ ಕಾಲುವೆಯಿಂದ. ಹಾಗಾಗಿ ನೀವು ನಾವು ಹೇಳಿದ ಮಾತು ಕೇಳದೆ ಇದ್ರೆ ನಾವು ನಿಮ್ಗೊಂದು ಪಾಠ ಕಲಿಸ್ತೀವಿ ಅಂತ ಹೋಗಿ ಆ ನಾಯಕನನ್ನೇ ಎತ್ ಹಾಕೊಂಡು ಹೋಗಿದ್ರು. ಇದು ಮೂವತ್ತಾರು ವರ್ಷ ಆಯ್ತು. ಅದೇ ಸಂಬಂಧ ಇವಾಗ ನಾವು ಅದೇ ರೀತಿಯ ಇನ್ನೊಂದು ನಿದರ್ಶನ ನಿನ್ನೆ ನಾವು ನೋಡಿದ್ದೀವಿ.
ಏನಾದ್ರು ಈ ಡೇಟ್ ಸೇಮ್ ಆಗ್ಬೇಕು ಅನ್ನೋ ಪ್ಲಾನ್ ಏನಾದ್ರು ಮಾಡಿರಬಹುದಾ?
ಇಲ್ಲ, ಹಾಗೇನಿರ್ಲಿಲ್ಲ, ಬಟ್ ಕಾಕತಾಳೀಯ ಅಷ್ಟೆ.
ಅಲ್ವಾ?
ಅದೇ ದಿನ ನಡೀತು ಅನ್ನೋದು ಒಂದು ಕಾಕತಾಳೀಯ. ಹೌದು.
ಎಸ್, ಇದರಿಂದ ಮುಂದಿನ ಪರಿಣಾಮ ಏನ್ ಹೇಗಿರ್ಬೋದು ವೆನೆಜುವೆಲಾಕ್ಕೂ ಮತ್ತು ಅಮೆರಿಕಕ್ಕೂ ಹೇಗಿರ್ಬೋದು ಪರಿಣಾಮ ಈ ದಾಳಿ?
ಓಕೆ, ಕುವೈತಲ್ಲಿ, ಇರಾನ್ ಅಲ್ಲಿ, ಇರಾಕ್ ಅಲ್ಲಿ ಏನ್ ನಡೀತು ನಾವು ನೋಡಿದ್ದೀವಿ. ಸದ್ದಾಮ್ ಹುಸೈನನ್ನ ಕೆಳಗಿಳಿಸಿ, ಅಂದ್ರೆ ಆತ ಕುವೈತನ್ ಮೇಲೆ ದಾಳಿ ಮಾಡಿದ್ದ. ಕುವೈತನ್ ಮೇಲೆ ದಾಳಿ ಮಾಡಿದಾಗ ಒಂದು ಗಲ್ಫ್ ಯುದ್ಧ, ಕೊಲ್ಲಿ ಯುದ್ಧ ನಡೆದಿತ್ತು. ಅದರಲ್ಲೂ ಎರಡು ಕಲ್ Gulf War one, Gulf War two ಎರಡು ಬಾರಿ ನಡೆದಿತ್ತು. ಆ ಅದೆಲ್ಲ ಆಗಿ ಕೊನೆಗೆ ಆ ಸದ್ದಾಮ್ ಹುಸೈನನ್ನ ಕೆಳಗಿಳಿಸಿ ಆತನನ್ನ ಬಂಧಿಸಿ ನೇಣಿಗೆ ಹಾಕಿ ಅಲ್ಲಿ ತಮ್ಮದೇ ತಮಗೆ ಅನುಕೂಲವಾದಂತಹ ಒಂದು ಸರ್ಕಾರವನ್ನು ಕೂಡಿಸೋದ್ರಲ್ಲಿ ಅಮೆರಿಕ ಸಫಲ ಆಗಿತ್ತು.
ಎಸ್,
ಹಾಗೆ ಪನಮದಲ್ಲೂ ಹಾಗೆ ಆಗಿದೆ. ಅದೇ ರೀತಿ ವೆನೆಜುವೆಲಾದಲ್ಲೂ ತನಗೆ ಬೇಕಾದಂತಹ ಒಂದು ಸರ್ಕಾರವನ್ನ ಕೂಡಿಸ್ಲಿಕ್ಕೆ ಅಮೆರಿಕ ಈಗ ಪ್ರಯತ್ನ ಪಡ್ತಾ ಇದೆ. ಯಾವ ರೀತಿ ಅಂದ್ರೆ, ಆಪೋಸಿಷನ್, ವಿಪಕ್ಷದಲ್ಲಿ ಯಾರ್ಯಾರು ಕೂತಿದ್ದಾರೆ. ಇನ್ನೊಂದು ಮಾತು ನೆನ್ಪಿಟ್ಕೋಬೇಕು, ನಿಕೋಲಾಸ್ ಮಡೂರೋ ಗಾಂಧಿ ಏನಲ್ಲ. ನಿಕೋಲಾಸ್ ಮಡೂರೋ ಒಬ್ಬ ಸರ್ವಾಧಿಕಾರಿ. ಕಮ್ಯುನಿಸ್ಟ್ ಪಾರ್ಟಿ, ಕಮ್ಯುನಿಸ್ಟ್ ಐಡಿಯಾಲಜಿಯಲ್ಲಿ ಯಾರು ರಾಷ್ಟ್ರವನ್ನ ಆಳ್ತಾರ ಅವರೆಲ್ಲರದ್ದು ಅದೇ ಧೋರಣೆ ಇರುತ್ತೆ ಕೂಡ.
ಮೈಂಡ್ ಸೆಟ್
ಅಂತಹ ದೇಶಗಳಲ್ಲಿ ಆ ದೇಶದಲ್ಲಿರುವಂತಹ ಪ್ರಜೆಗಳಿಗೆ ಇನ್ನಿಲ್ಲದ ಚಿತ್ರಹಿಂಸೆ ಅನುಭವಿಸ್ತಿರ್ತಾರೆ. ಹಾಗಾಗಿ ನಿಕೋಲಾಸ್ ಮಡುರೋ ಹೋಗಿದ್ದೇ ಒಳ್ಳೇದಾಯ್ತಪ್ಪ ಅಂತ ಅಂದ್ಕೊಳ್ಳುವಂತ ಜನನೂ ಇರ್ತಾರೆ.
ಓಕೆ,
ಆಯ ಇರೋಷ್ಟು ದಿನ ಅಯ್ಯೋ ಅಮೆರಿಕಾದಂತವ್ರು ಯಾಕೆ ಬರ್ತಾ ಇಲ್ಲ, ಅಲ್ಲೆಲ್ಲೋ ಆ ಸದ್ದಾಮ್ ಹುಸೈನನ್ ಕೊಲ್ಲಕ್ ಹೋಗ್ತಿದ್ದಾರೆ, ಈ ನಮ್ಮ ಮಡೂರೋನ್ ಯಾಕೆ ತೆಗೀತಿಲ್ಲ ಅಂತ ಅಷ್ಟೂ ದಿನ ಅಷ್ಟೂ ಜನ ಯೋಚನೆ ಮಾಡಿದ್ದು ಉಂಟು ವೆನೆಜುವೆಲಾದಲ್ಲಿ.
ವೆನೆಜುವೆಲಾದಲ್ಲಿ. ಓಕೆ
ವೆನೆಜುವೆಲಾದಲ್ಲಿ ವಿಪಕ್ಷದಲ್ಲಿ ಒಬ್ಳು ಮಹಿಳೆ ಇದ್ಲು, ಆ ಮಾರಿಯಾ, ಆ ಹೆಸರು ಮರ್ತು ಹೋಗ್ತಿದೆ. ಈ ವರ್ಷ ತಾನೇ ನೊಬೆಲ್ ಆ ಶಾಂತಿ ಪ್ರಶಸ್ತಿ ಬಂದಿದೆ ಆಕೆಗೆ.
ಓಕೆ ಎಸ್ ಎಸ್
ಅವಳು ಕೂಡ ಆ ಏನ್ ಹೇಳಿದ್ಲು, ಅಮೆರಿಕ ನಮ್ಮ ಮೇ ನಮ್ಮ ಮೇಲೆ ದಾಳಿ ಮಾಡಿ ಬರ್ಲಿ, ನಮ್ಮ ದೇಶದ ಮೇಲೆ, ನಮ್ಮ ದೇಶದ ಮೇಲೆ ಅಂದ್ರೆ ನಿಕೋಲಾಸ್ ಮಡುರೋ ಮೇಲೆ ದಾಳಿ ಮಾಡಿ ಬರ್ಲಿ, ಅವನನ್ನ ಕೆಳಗಿಳಿಸ್ಲಿ, ಇಲ್ಲಿ ಡೆಮೋಕ್ರಸಿಯನ್ನ ಮತ್ತೆ ಸ್ಥಾಪನೆ ಮಾಡೋದ್ರಲ್ಲಿ ಯಶಸ್ವಿ ಆಗ್ಲಿ, ಮಿಕ್ಕಿದ್ದನ್ನ ನಾವು ನೋಡ್ಕೊಳ್ತೀವಿ ಅಂತ ಅವರು ಹೇಳ್ತಾ ಇದ್ದದ್ದು. ಹಾಗಾಗಿ ಇದೆಲ್ಲ ಒಂದ್ ರೀತಿಯ ಪ್ಲಾನ್. ಇಲ್ಲದೆ ಇದ್ರೆ ಆಕೆಗೆ ಯಾಕೆ ಕೊಡ್ಬೇಕಿತ್ತು ನೊಬೆಲ್ ಪ್ರಶಸ್ತಿ? ಅದು ಎಂಟು ತಿಂಗಳ ಹಿಂದೆ, ಯಾವಾಗ್ಲೂ ಹತ್ತು ವರ್ಷದ ಹಿಂದೆ ಆಕೆ ಕೊಟ್ಟಿದ್ದು ಆ ಎಲ್ಲ ಮರ್ತು ಹೋಗಿದ್ವಿ ಅಂದ್ರೆ ಅದು ಓಕೆ. ಎಂಟು ವರ್ಷ, ಎಂಟು ತಿಂಗಳು ಅಲ್ಲ, ಒಂದ್ ಆರು ತಿಂಗಳು ನಾಲ್ಕು ತಿಂಗಳ ಹಿಂದೆನೆ ಕೊಟ್ಟಿದ್ದು ಆಕೆಗೆ. ಅದು ಏನು ಟ್ರಂಪ್ಗೆ ಬಂದು ಬಿಡತ್ತೆ ನೊಬೆಲ್ ಶಾಂತಿ ಪ್ರಶಸ್ತಿ ಅಂತ ಮಾತಾಡ್ಕೊಂಡಂತ ದಿನಗಳು. ಟ್ರಂಪ್ ಕೂಡ ನನಗೆ ಕೊಡ್ಬೇಕು, ನಾನು ಅದಕ್ಕೆ ಅರ್ಹ ಅಂತ ಹೇಳ್ಕೊಳ್ತಾ ಇದ್ದದ್ದು ನಾವೆಲ್ಲ ಕೇಳಿದ್ದೀವಿ. ಟ್ರಂಪ್ಗೆ ಕೊಡದೆ ಆಕೆಗೆ ಕೊಟ್ಟಿದ್ದಕ್ಕೆ ಒಂದು ಹಿಂದಿನ ಕಾರಣ ಇವಾಗ ನಮಗ್ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಆಯ್ತು, ಇದು ವೆನೆಜುವೆಲಾ ಒಳಗಿನ ಕತೆ. ಆದರೆ ನಿನ್ನೆ ಟ್ರಂಪ್, ನಿನ್ನೆ ಮಧ್ಯರಾತ್ರಿ ಟ್ರಂಪ್ ಒಂದು ಪ್ರೆಸ್ ಕಾನ್ಫರೆನ್ಸ್ ನಡೆಸಿದ್ರು. ಅದರಲ್ಲಿ ಆತ ಹೇಳಿದ್ದು, ಇಲ್ಲ ನಾವು ಆ ವಿಪಕ್ಷ ನಾಯಕಿ ಆಕೆ ಏನಿದ್ದಾಳೆ ಅವಳನ್ನು ಅಥವಾ ಬೇರೆ ವಿಪಕ್ಷದ ನಾಯಕರನ್ನು ನಾವು ತಂದು ಮೇಲೆ ಕೂಡಿಸ್ಕೊಳ್ಳಲ್ಲ ಒಂದು. ಇನ್ನೊಂದು, ಇರುವಂತಹ ಉಪರಾಷ್ಟ್ರಪತಿ ಒಬ್ಳಿದ್ದಾಳೆ ಡೆಲ್ಸಿ ರಾಡ್ರಿಗೆಸ್ ಅಂತ, ಆಕೆಯ ಜೊತೆ ನಾವಾಗ್ಲೇ ಮಾತಾಡಕ್ ಶುರು ಮಾಡಿದೀವಿ. ಆಕೆ ಆಗ್ಲೇ ಆಕೆ ಉಪರಾಷ್ಟ್ರಪತಿಯಿಂದ ರಾಷ್ಟ್ರಪತಿ ಪಟ್ಟಕ್ಕೆ ಏರಿದ್ದಾಳೆ, ಆ ಪದ ಸ್ವೀಕಾರ ಮಾಡಿ ಆಗಿದೆ, ಅಂದ್ರೆ ಈ ಎಂಟು ಗಂಟೆಗಳ ಅವಧಿಯೊಳಗೆ. ಹಾಗಾಗಿ ಆಕೆಯೇ ಈಗಿನ ಹೊಸ ರಾಷ್ಟ್ರಪತಿ ವೆನೆಜುವೆಲಾಕ್ಕೆ.
ಓಕೆ.
ಇವಳ ಜೊತೆ ನಾವಾಗ್ಲೇ ಮಾತು ಶುರು ಮಾಡಿದ್ದೀವಿ. ಮಾತು ಶುರು ಮಾಡಿ ಅವಳಿಂದ ಒಂದು ಪ್ರಾಮಿಸ್ ಪಡ್ಕೊಂಡಿದ್ದೀವಿ. ಏನ್ ಪ್ರಾಮಿಸ್? ಆಯ್ತು, ನೀವು ಆ, ನಮ್ಮ ದೇಶದಲ್ಲಿರುವ ಕಚ್ಚಾ ತೈಲವನ್ನ ನೀವು ತಗೊಳ್ಳಿ, ಆ ದುಡ್ಡನ್ನ ನೀವು ನಮಗ್ ಕೊಡಿ, ತೊಂದರೆ ಇಲ್ಲ, ನಿಮ್ಮ ಜೊತೆ ಕೈ ಮಿಲಾಯಿಸೋದಕ್ಕೆ ನಾವು ತಯಾರಿದ್ದೇವೆ ಅಂತ ವೆನೆಜುವೆಲಾದ ಉಪರಾಷ್ಟ್ರಪತಿ ಹೇಳಿದ್ದಾಯ್ತು. ಅಂದರೆ ವೆನೆಜುವೆಲಾ ಅಮೆರಿಕ ಜೊತೆಗೂ ಕೈ ಮಿಲಾಯಿಸಿ ಅಮೆರಿಕ ಸಂಘದ ಜೊತೆಗೂ ಒಂದು ಕಾಲಲ್ಲಿ ಒಂದು ಕಾಲು ಇಲ್ಲಿ ಇಡುವಂತಹ ಒಂದು ಅನಿವಾರ್ಯ ಪರಿಸ್ಥಿತಿ ವೆನೆಜುವೆಲಾಗ್ ಬಂದೊದಗಿದೆ. ಅದರಲ್ಲಿ ಅವ್ರು ಯಾವ ಮಟ್ಟಕ್ಕೆ ಆ ಸಫಲರಾಗ್ತಾರೆ ಅದ್ ನೋಡ್ಬೇಕು. ಅಮೆರಿಕಕ್ಕೆ ಈಗ ಪೆಟ್ರೋ ಡಾಲರ್ ಕತೆ ಹೇಳಿದೆ, ಸೌದಿ ಅರೇಬಿಯಾ ಮೇಲಿನ ಅವಲಂಬನೆ ಹೇಳಿದೆ. ಈಗ ಅದಕ್ಕಿಂತ ಹೆಚ್ಚಿನ ಮಟ್ಟದ ಒಂದಷ್ಟು ಕಚ್ಚಾ ತೈಲ ಸಿಗ್ತಿದೆ ವೆನೆಜುವೆಲಾನಲ್ಲೇ ಅಂದಾಗ ಅಮೆರಿಕಕ್ಕೆ ಸೌದಿ ಅರೇಬಿಯಾ ಮೇಲಿನ ಅವಲಂಬನೆ ಬೇಕಾಗಿರೋದಿಲ್ಲ. ಹಾಗಾಗಿ ಇವತ್ತೋ ನಾಳೆಯೋ ನಾಳಿದ್ದೋ ಯಾವಾಗಲೋ ಸೌದ್ ಸಾಮ್ರಾಜ್ಯ, ಸೌದ್ ವಂಶವನ್ನ ಕೆಳಗಿಳಿಸೋದಕ್ಕೆ ಹಿಂದೆ ಮುಂದೆ ನೋಡ್ಬೇಕಾದಂತ ಪರಿಸ್ಥಿತಿ ಏನಿರಲ್ಲ. ತೆಗಿಬೇಕಾ ತೆಗಿಬೋದು ಅನ್ನುವಂಥದ್ದು ಸೌದಿ ಅರೇಬಿಯಾ ಮಟ್ಟಕ್ಕೆ ಒಂದು ಅಂಶ ನೆನ್ಪಿಟ್ಕೊಳ್ಬೇಕಾದ್ದು. ಅಮೆರಿಕ ಒಳಗೆ ನೋಡೋದಾದ್ರೆ ಅಮೆರಿಕಕ್ಕೆ ಇನ್ನೊಂದು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷ ಕಚ್ಚಾ ತೈಲ ಸಿಗ್ತಾನೆ ಇರುತ್ತೆ, ಅಲ್ಲಿಂದ ಅಲ್ಲದೆ ಇದ್ರು ಇನ್ನೊಂದ್ ಕಡೆ. ಜೊತೆಗೆ ಸೌದಿ ಅರೇಬಿಯಾ, ಕುವೈತ್ ಇವರೆಲ್ಲರೂ ಚೈನಾಕ್ಕೂ ಮಾರ್ತಾ ಇದ್ರು, ರಷ್ಯಾಕ್ಕೂ ಮಾಡ್ತಾ ಇದ್ರು, ಇಂಡಿಯಾಗೂ ಮಾಡ್ತಾ ಇದ್ರು. ಇವರುಗಳೆಲ್ಲ ಯಾವ ಮಟ್ಟಕ್ಕೆ ಕೊಂಡ್ಕೋತಿದ್ದಾರೆ, ಡಿಮ್ಯಾಂಡ್ ಯಾವ ಮಟ್ಟಕ್ಕಿದೆ ಅದಂತೆ ಸಪ್ಲೈ ಹೆಚ್ಚು ಕಡಿಮೆ ಮಾಡಿಕೊಂಡು ಆ ಬೆಲೆಯನ್ನ ಬ್ಯಾರೆಲ್ಗೆ, ಒಂದು ಬ್ಯಾರೆಲ್ಗೆ ಎಂಬತ್ತು ಡಾಲರ್, ಒಂದು ಬ್ಯಾರೆಲ್ಗೆ ತೊಂಬತ್ತು ಡಾಲರ್ ಆ ರೀತಿ ಅವ್ರು ಬದಲಾಯಿಸ್ಕೊಂಡು ಮಾಡ್ತಾ ಇದ್ರು. ಇದು ಅಮೆರಿಕಕ್ಕೆ ಇಷ್ಟ ಇರ್ಲಿಲ್ಲ. ಹೇ, ಫಸ್ಟ್ ಆಫ್ ಆಲ್ ನೀನ್ ಅವ್ರಿಗೆ ಕೊಡ್ತಿದ್ಯಾ, ನನ್ನ ಗುಂಪಿನ ನನ್ನ ಗುಂಪಿಗೆ ಸೇರದವರಿಗೆ ನೀನ್ ಕೊಡ್ತಾ ಇದೀಯ ಒಂದು. ಇನ್ನೊಂದು, ಅವರು ಡಿಮ್ಯಾಂಡ್ ಅನ್ನ ಏರಿಳಿತ ಮಾಡ್ತಿರೋದ್ರಿಂದ ನಿನ್ನ ಸಪ್ಲೈಯನ್ನ ನೀನ್ ಏರಿಳಿತ ಅದಕ್ಕೆ ತಕ್ಕಂತೆ ಮಾಡ್ತಿದ್ಯಾ, ಹಾಗಾಗಿ ಆ ಬೆಲೆ ಅವ್ರು ಅವ್ರು ಫಿಕ್ಸ್ ಮಾಡ್ತಿದ್ದಾರೆ, ನಾನ್ ಫಿಕ್ಸ್ ಮಾಡಕ್ ಆಗ್ತಾ ಇಲ್ಲ ಅನ್ನೋದು ಅಮೆರಿಕದ ಒಂದು ಕಂಪ್ಲೇಂಟ್. ಹಾಗಾಗಿ ಈಗಿನ ಪರಿಸ್ಥಿತಿಯಲ್ಲಿ ಈ ಒಂದು ಏಕಸ್ವಾಮ್ಯತೆ ಏನಿತ್ತು ಸೌದಿ ಮುಂಚೂಣಿಯಲ್ಲಿರುವಂತಹ ಒಪೆಕ್ ರಾಷ್ಟ್ರಗಳು, ಆ ಏಕಸ್ವಾಮ್ಯತೆಯನ್ನ ಧ್ವಂಸ ಮಾಡೋದ್ರಲ್ಲಿ ಈ ಒಂದು ಹೊಸ ನಿಟ್ಟು ಅಮೆರಿಕಕ್ಕೆ. ಹಾಗಾಗಿ ಮೇಲ್ನೋಟಕ್ಕೆ ಒಂದು ಪ್ರಪಂಚದ ಪ್ರಪಂಚದ ಒಂದು ಸಣ್ಣ ದೇಶದ ಮೇಲೆ ದೊಡ್ಡಣ್ಣ ದಾಳಿ ಮಾಡ್ದ, ರಾಷ್ಟ್ರಪತಿಯನ್ನೇ ಎತ್ತಾಕೊಂಡು ಹೋದ್ರು ಅನ್ನೋದು ಕೆಳಗಿನ ಮಟ್ಟದ ಒಂದು ಆಯಾಮ. ಆದ್ರೆ ಮೇಲಿನ ಮಟ್ಟದಲ್ಲಿ ನೋಡ್ತಾ ನೋಡ್ತಾ ಹೋದ್ರೆ, ಕೆದಕಿ ಕೆದಕಿ ನೋಡಿದ್ರೆ ಇವೆಲ್ಲ ಕಾಣುತ್ತೆ ನಮ್ಗೆ. ಜೊತೆಗೆ ಇವುಗಳಿಂದ ಈಗ ಅಮೆರಿಕ ಮಟ್ಟಕ್ಕೆ ಕೇಳಿದ್ರೆ, ಅಮೆರಿಕ ಈ ಒಂದು ಏನು ನಿದರ್ಶನ ಇದೆ, ಇದರಿಂದ ಹೊರಗಿನವರಿಗೆ ಒಂದೊಂದಾಗಿ ಪಾಠ ಹೇಳ್ತಾ ಹೋಗುತ್ತೆ, ತೋರಿಸ್ತಾ ಹೋಗುತ್ತೆ ಬೆರಳು ಮಾಡಿ, ಅಲ್ಲಾಗಿದ್ದು ನೆನ್ಪಿದ್ಯಾ ನಿಮ್ಗೆ ಅಂತ ಹೇಳಿ ಕ್ಯೂಬಾಕ್ಕೆ, ಅಲ್ಲಿ ಮಾಡಿದ್ ನೆನ್ಪಿದ್ಯಾ ನಿಮ್ಗೆ ಅಂತ ಹೇಳಿ ಇರಾನ್ಗೆ, ಎಲ್ಲರಿಗೂ ಹೆದರಿಸ್ತಾ ಹೋಗತ್ತೆ. ಇರಾನ್, ಕ್ಯೂಬಾ ಅಥವಾ ನಾಳೆ ದಿನ ಭಾರತಕ್ಕೆ ಹೆದರಿಸಿದ್ರು ಯಾವುದೇ ದೇಶ ಆ ರೀತಿಯ ಒಂದು ಬೆದರಿಕೆಯನ್ನು ಸುಮ್ಮನೆ ಕೂತು ತಗೊಳ್ಳಲ್ಲ. ಎಲ್ಲರೂ ವಾಪಸ್ ಮಾತಾಡ್ತಾರೆ, ಎಲ್ಲರೂ ಆ ತನ್ನ ಬೇಗ ತನಗೆ ಸಾಧ್ಯವಾದಷ್ಟು ಮಟ್ಟಿಗೆ ಮಿಲಿಟರಿ ರೂಪದಲ್ಲೋ ಇನ್ಯಾವುದೋ ರೂಪದಲ್ಲೋ ಒಂದಷ್ಟು ಸ್ವಾವಲಂಬನೆ ಪಡ್ಕೊಳ್ಳೋದ್ರಲ್ಲಿ ಪ್ರಯತ್ನ ಅಂತೂ ಪಡುತ್ತೆ. ಹಾಗೆ ಇರಾನ್ ನ ಖೊಮೆನಿ, ಅಲ್ಲಿಯ ಸರ್ವೋಚ್ಚ ನಾಯಕ ನಾಯಕ ನಿನ್ನೆನೆ ಒಂದು ಸ್ಟೇಟ್ಮೆಂಟ್ ಇಶ್ಯೂ ಮಾಡಿದ್ದಾರೆ. ನಾವು ಈ ಒಂದು ದೊಡ್ಡಣ್ಣನಂತೆ ವರ್ತಿಸ್ತಿರುವಂತಹ, ಇಂಪೀರಿಯಲ್ ಮಾಸ್ಟರ್ ನಂತೆ ವರ್ತಿಸ್ತಿರುವಂತಹ ಅಮೆರಿಕಕ್ಕೆ ತಕ್ಕ ಪಾಠ ನಾವು ಕಲಿಸ್ತೀವಿ ಅಂತ ಇರಾನಿನ ಸರ್ವೋಚ್ಚ ನಾಯಕ ನಿನ್ನೆ ಹೇಳಿದ್ದಾನೆ. ಅಂದರೆ ಈ ಮಾತಿನ ಜಟಾಪಟಿ ಆಗ್ಲೇ ಶುರುವಾಗ್ಬಿಟ್ಟಿದೆ ಇರಾನಲ್ಲಿ. ಮಾತಿನ ಜಟಾಪಟಿ ಇರಾನಿನ ಸರ್ವೋಚ್ಚ ನಾಯಕನ ಜೊತೆ ಶುರುವಾಗಿದ್ದು, ಇರಾನಿನ ಒಳಗೇನೆ ಜನಾಂದೋಲನ ಶುರುವಾಗಿದೆ. ಅಂದರೆ ಅಮೆರಿಕನ್ ಅಮೆರಿಕಾದ ಹದ್ದಿನ ಕಣ್ಣು ನೆಕ್ಸ್ಟ್ ಇರಾನಿನ ಈ ಜನಾಂದೋಲನದ ಮೇಲೆ ಬಿದ್ದು ಅವರಿಗೆ ಕುಮ್ಮಕ್ಕು ಕೊಟ್ಟು ಅವರಿಗೆ ಬೇಕಾದಂತೆ ಪ್ರಚೋದನೆ ಮಾಡಿ ಹಣ ಸರಬರಾಜೋ ಇನ್ನೇನೋ ಮತ್ತೊಂದೋ ಮಾಡಿ ಆಮಿಷ ಒಡ್ಡಿ ಅಲ್ಲಿನ ಸರ್ಕಾರವನ್ನ ಇಳಿಸೋದಕ್ಕೆ ಏನೇನ್ ಮಾಡ್ಬೇಕೋ ಅದನ್ನೆಲ್ಲ ಮಾಡುವಂತ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ಬೋದು ಅನ್ನೋದು ಒಂದು ಆಯಾಮ. ಅಲ್ಲದೆ ಇನ್ನೊಂದು ಆಯಾಮ, ನೀವು ಅಮೆರಿಕ ಮತ್ತೆ ವೆನೆಜುವೆಲಾ ಬಗ್ಗೆ ಮಾತ್ರ ಕೇಳಿದ್ರೆ ನಾನು ಅದನ್ನ ಇನ್ನೊಂಚೂರು ಮುಂದೆ ಎಳ್ಕೊಂಡು ಹೋಗಿ ಯುಕ್ರೇನ್ ಬಗ್ಗೆ ಮಾತಾಡ್ತೀನಿ. ಯುಕ್ರೇನಿನ ರಾಷ್ಟ್ರಪತಿ ವೊಲೋಡಿಮಿರ್ ಜೆಲೆನ್ಸ್ಕಿ ಆತ ನಿನ್ನೆ ಹೇಳಿದ್ದು, ಹಾ ಅಮೆರಿಕಕ್ಕೆ ಆ ನಿಕೋಲಾಸ್ ಮಡೂರೋ ಅನ್ನ ಎತ್ತಾಕೊಂಡ್ ಬರೋದು ಸುಲಭ, ಹಾಗೆ ಅವ್ರು ಇನ್ನೊಂದು ದೇಶಕ್ಕೂ ಮಾಡ್ಬೋದು ಅಂತ ರಷ್ಯಾವನ್ನ ಹೇಳದೆ, ರಷ್ಯಾವನ್ ರಷ್ಯಾದ ಹೆಸರನ್ನ ಹೇಳದೆ ಇಷ್ಟು ಮಾತ್ರ ಹೇಳಿದ್ರು. ಅಂದ್ರೆ ಏನರ್ಥ, ಅವ್ರು ಏನು ಹೇಳ್ತಾ ಇದ್ರು ಅಂದ್ರೆ ಪುಟಿನ್ಗೂ ಇದೇ ತಕ್ಕ ಶಾಸ್ತಿ ಮಾಡ್ಬೇಕು, ಪುಟಿನ್ನನ್ನು ಎತ್ತಾಕೊಂಡು ಹೋಗಿ ಆ ಆತನನ್ನು ಬಂಧಿಸಿ ಆವಾಗ ನಾವು ನೆಮ್ಮದಿಯಾಗಿರ್ತೀವಿ ಅನ್ನೋದು ಜೆಲೆನ್ಸ್ಕಿಯ ಒಂದು ಧೋರಣೆ, ಒಂದು ಮಾತು.
ಎರಡು ರೀತಿಯಲ್ಲಿ ರಿಫ್ಲೆಕ್ಟ್ ಆಗ್ತಿವೆ.
ಕರೆಕ್ಟ್, ಅದು ಅವರು ಹೇಳಿದ್ದು. ಆದ್ರೆ ಜೆಲೆನ್ಸ್ಕಿ ಮರ್ತೋಗ್ತಿರೋದೇನು ಅಂದ್ರೆ, ಎಂಟು ತಿಂಗಳ ಹಿಂದೆ ಮಾತ್ರ ಪುಟಿನ್ ಅಲಾಸ್ಕಕ್ಕೆ ಹೋಗಿ ಬಂದಿದ್ರು, ಕೈ ಮಿಲಾಯಿಸಿ ರಾಷ್ಟ್ರಪತಿಯನ್ನ ಮೀಟ್ ಮಾಡೋದಕ್ಕೇನೆ.
ಹ್ಮ್ ಹೌದು.
ರಾಷ್ಟ್ರಪತಿಯೇ ಕರೆದಿದ್ದು ಬನ್ನಿ ನಮ್ ದೇಶಕ್ಕೆ ಅಂತ. ಅಂದ್ರೆ ಜೆಲೆನ್ಸ್ಕಿ ಮರ್ತೋಗ್ತಿರೋದೇನು ಅಂದ್ರೆ, ಇವ ಈ ಎರಡು ದೊಡ್ಡಣ್ಣರ ಆಟದಲ್ಲಿ ನಾನೊಂದು ಚಿಕ್ಕಣ್ಣನೂ ಅಲ್ಲ, ಒಂದು ಚದುರಂಗದ ಆಟದಲ್ಲಿ ಒಂದು ಪಾನ್ ಅಷ್ಟೇ, ನಾನೊಬ್ಬ ಸೈನಿಕ ಅಷ್ಟೇ. ಸೈನಿಕನನ್ನ ಕಳ್ಕೊಳ್ಳೋದಕ್ಕೆ ಯಾರೂ ಹಿಂದೆ ಮುಂದೆ ನೋಡೋದಿಲ್ಲ ಅನ್ನೋದೊಂದು ನೆನ್ಪಿಟ್ಕೋಬೇಕು ಚಿಕ್ಕ ದೇಶಗಳು.
ಎಸ್
ಆ ಯುಕ್ರೇನಿಂದ ಒಂದು ನಿದರ್ಶನ ಹಾಗೆ.
ಎಸ್
ಆ ತರದ್ದೊಂದು ನಿದರ್ಶನ ಆಗ್ಲೇ ನಾವು ನೋಡಿದ್ದೀವಿ ಬ್ರಿಕ್ಸ್ ರೂಪದಲ್ಲಿ.
ಹ್ಮ್
ಬ್ರಿಕ್ಸ್ ನಲ್ಲಿ ಯಾರ್ಯಾರಿದ್ದಾರೆ? Brazil, Russia, India, China, South Africa, ಈ ಐದು ದೇಶಗಳು ಇದ್ದಾರೆ.
ಹೌದು.
ಆಯ್ತು, ಇವರೆಲ್ಲರದ್ದು ಒಂದೇ ಒಂದೇ ಗೋಲ್, ಗುರಿ ಏನು? ಅಮೆರಿಕಾದ ಒಂದು ಏಕಸ್ವಾಮ್ಯತೆ ಏನಿದೆ ಈಗ ಏನ್ ಏರ್ಪಟ್ಟಿದೆ ಕೋಲ್ಡ್ ವಾರ್ನ ನಂತರ, ಶೀತಲ ಸಮರದ ನಂತರ, ನಾವು ಬದುಕಬೇಕು, ನಾವು ಸರ್ವೈವ್ ಆಗ್ಬೇಕು ಅಂದ್ರೆ ಅಮೆರಿಕ ನಮ್ಮ ಮೇಲೆ ಹದ್ದಿನ ಕಣ್ಣನ್ನು ಇಡೋದನ್ನ ನಿಲ್ಲಿಸಬೇಕು.
ಹ್ಮ್
ಅದಕ್ಕೆ ನಾವು ಸಶಕ್ತರಾಗಿ ಬೆಳಿಬೇಕು. ಆ ಸಶಕ್ತರಾಗಿ ಬೆಳೆಯೋದಕ್ಕೆ ನಾವು ಗುಂಪಾಗಿರ್ಬೇಕು. ಆ ಗುಂಪಾಗಿರುವಾಗ ನಾವೆಲ್ಲರೂ ಅಂದ್ರೆ ಈ ಐದು ಹೆಚ್ಚು ಇಂಪಾರ್ಟೆಂಟ್ ದೇಶಗಳು ಅಂತಾನೆ ಅಂದ್ಕೊಳ್ಳೋಣ, ನಾವೆಲ್ಲರೂ ಒಂದು ಗುಂಪಾಗಿದ್ದರೆ ಆಗ ಅಮೆರಿಕ ಆಗ್ಲಿ, ಅಮೆರಿಕಾದ ಸಂಘದಲ್ಲಿರುವಂತಹ England, Canada, Australia, New Zealand ಇವರುಗಳು ಯಾರು ನಮ್ಮ ಮೇಲೆ ದಾಳಿ ಮಾಡೋದಿಲ್ಲ ಅನ್ನುವಂತಹ ಒಂದು ನಂಬಿಕೆ, ಒಂದು ಪ್ಲಾನ್.
ಹ್ಮ್ ಒಂದು ಪ್ಲಾನ್,
ಆ ಪ್ಲಾನಿಗೆ ತಕ್ಕಂತೆ ಒಂದಷ್ಟು ಐಡಿಯಾಗಳು ಬೇಕಲ್ಲ.
ಹೌದು.
ಆ ಐಡಿಯಾಗಳಲ್ಲಿ ಒಂದು ಆಯ್ತು, ನಮಗೆ ಬೇಕಾದಂತಹ ಶಸ್ತ್ರಗಳನ್ನ ನಾವೇ ತಯಾರು ಮಾಡ್ಕೊಳ್ತೀವಿ.
ಹ್ಮ್
ಚೈನಾದ ಫಿಫ್ತ್ ಜನರೇಷನ್ ಫೈಟರ್ ಪ್ಲೇನ್, ಅದಾದ್ಮೇಲೆ ಸಿಕ್ಸ್ತ್ ಜನರೇಷನ್ಗೂ ಹೋಗಿದ್ದಾರೆ ಅವರು. ನಾವಿನ್ನು ಫೋರ್ತ್ ಜನರೇಷನ್ ಕೊಂಡ್ಕೊಳ್ಳೋದ್ರಲ್ಲೇ ಇದೀವಿ, ನಮ್ದೊಂದು ಬೇರೆ ಕತೆ. ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ಸಂ ಕ್ಷಿಪಣಿ ಮಿಸೈಲ್ ಸಿಸ್ಟಮ್ಗಳೇನಿದ್ದಾವೆ ಹಾಗೆ. ಅಂದ್ರೆ ಮಿಲಿಟರಿ ಆಯಾಮದಲ್ಲಿ ಎಲ್ಲಾ ದೇಶಗಳು ಆ ಆ ದೇಶಕ್ಕೆ ಬೇಕಾದಂತಹ ಆ ವೆಪನ್ಸ್ ಏನಿದಾವೆ ಅವುಗಳನ್ನು ತಯಾರು ಮಾಡ್ಕೊಳ್ಳೋದ್ರ ಮಗ್ನರಾಗಿದ್ದಾರೆ. ಇದು ಮಿಲಿಟರಿ ಆಯ್ತು. ಅಲ್ಲದೆ ಎಕನಾಮಿಕ್ ಕೂಡ ಯೋಚನೆ ಮಾಡಬೇಕು. ಪೆಟ್ರೋ ಡಾಲರ್ ಅಲ್ಲದೆ ಅಮೆರಿಕಾದ ಡಾಲರ್ ಗ್ಲೋಬಲ್ ಕರೆನ್ಸಿ. ಯಾವುದೇ ದೇಶ ಇನ್ಯಾವುದೋ ದೇಶದ ಜೊತೆ ರಫ್ತು ಆಮದು ಮಾಡ್ಕೊಳ್ಬೇಕಾದ್ರೆ ಡಾಲರ್ ಅಲ್ಲೇ ಮಾಡ್ಕೊಳ್ತಿದ್ರು. ಸುಮಾರು ಪ್ರಪಂಚದ ರಫ್ತು ಆಮದಿನಲ್ಲಿ ಎಪ್ಪತ್ತೈದು ಶೇಕಡ ಡಾಲರ್ನಲ್ಲೇ ನಡೆಯುತ್ತೆ, ನಡೀತಿತ್ತು. ಅದು ಬ್ರಿಕ್ಸ್ ನಲ್ಲಿ ಅದಿಲ್ಲ. ಅಂದ್ರೆ ರಷ್ಯಾ ಮತ್ತೆ ಚೈನಾ, ರಷ್ಯಾ ಮತ್ತೆ ಇಂಡಿಯಾ, ಇಂಡಿಯಾ ಮತ್ತೆ ಚೈನಾ, ಇವರುಗಳೆಲ್ಲ ತನ್ನ ಏನೇನು ವಹಿವಾಟುಗಳಿದ್ದಾವೆ ಆ ವಹಿವಾಟುಗಳನ್ನು ನಡ್ ನಡೆಸುವಾಗ ಡಾಲರ್ನಲ್ಲಿ ನಾವು ಕೊಂಡ್ಕೊಳ್ಳೋದಿಲ್ಲ. ನಮ್ಮ ನಮ್ಮ ಕರೆನ್ಸಿಗಳೇನಿದ್ದಾವೆ, ರೂಬಲ್, ಯುವಾನ್, ರುಪಿ, ಇವುಗಳಲ್ಲೇ ಕೊಂಡ್ಕೊಳ್ತೀವಿ ಅಂತ ಒಂದು ಡೀಲ್ ಮಾಡಿಕೊಂಡು ಆದಷ್ಟು ಮಟ್ಟಿಗೆ ಡಾಲರ್ ಅನ್ನ ಡಾಲರ್ನ ಬಳಕೆಯನ್ನ ಕಡಿಮೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈಗಿನ ಮಟ್ಟಕ್ಕೆ ಒಂದು ಎಪ್ಪತ್ನಾಲ್ಕು ಎಪ್ಪತ್ತೈದು ಪರ್ಸೆಂಟ್ ಇದ್ದಂತಹ ಗ್ಲೋಬಲ್ ಟ್ರೇಡ್ ನಲ್ಲಿ ಡಾಲರ್ನ ಬಳಕೆ ಅದೀಗ ಒಂದು ಐವತ್ತೈದು ಐವತ್ನಾಲ್ಕಕ್ಕೆ ಬಂದಿಳಿದಿದೆ. ಐವತ್ತಕ್ಕಿಂತ ಕೆಳಗಿಳಿದ್ಬಿಟ್ರೆ ಅದಾದ್ಮೇಲೆ ತುಂಬಾ ಬೇಗ ಕೆಳಗಿಳಿದ್ಬಿಡುತ್ತೆ ಡಾಲರ್ನ ಒಂದು ಅವಲಂಬನೆ ಗ್ಲೋಬಲ್ ಟ್ರೇಡ್ ನಲ್ಲಿ. ಅಂದರೆ ನೀವು ಹೇಳಿದಂತೆ ಚಿಕ್ಕ ಚಿಕ್ಕ ರಾಷ್ಟ್ರಗಳೆಲ್ಲ ಗುಂಪಾಗಿ ಸೇರಿಕೊಂಡು ದೊಡ್ಡಣ್ಣನನ್ನ ಒಂದು ರೀತಿ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರೆ ಸಾಧ್ಯವಾ ಅನ್ನೋದಕ್ಕೆ ಇವೆಲ್ಲ ಈ ಚಿಕ್ಕ ಚಿಕ್ಕ ರಾಷ್ಟ್ರಗಳು ಅಥವಾ ಮಧ್ಯಮ ಮೀಡಿಯಂ ಸೈಜ್ ರಾಷ್ಟ್ರಗಳು ಮಾಡ್ತಿರುವಂತಹ ಒಂದಷ್ಟು ಎಫರ್ಟ್ಗಳು, ಹಾಕ್ತಿರುವಂತಹ ಎಫರ್ಟ್ಗಳು. ಇನ್ನೂ ಚಿಕ್ಕ ಚಿಕ್ಕ ರಾಷ್ಟ್ರಗಳಿಗೆ ಹೋಗೋಣ. ಉದಾಹರಣೆ ಬಾಂಗ್ಲಾದೇಶ್ ಅಂದ್ಕೊಳ್ಳಿ ಅಥವಾ ಶ್ರೀಲಂಕಾ ಅಂದ್ಕೊಳ್ಳಿ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಇವೆಲ್ಲ ನಮ್ಮ ಪಕ್ಕದ ದೇಶಗಳು, ನಮ್ಗೆ ಅವುಗಳ ಕತೆಗಳು ಗೊತ್ತು.
ಗೊತ್ತಿರುತ್ತೆ.
ಶ್ರೀಲಂಕಾ ಚೈನಾ ಕಪಿಮುಷ್ಟಿ, ಇಂಡಿಯಾ ಕಪಿಮುಷ್ಟಿ, ಕಪಿಮುಷ್ಟಿ ಅನ್ನೋದಾದ್ರೆ ಇಂಡಿಯಾದ್ದೇ ಕಪಿಮುಷ್ಟಿ ಅನ್ನೋದಾದ್ರೆ, ಮತ್ತು ಅಮೆರಿಕಾದ ಕಪಿಮುಷ್ಟಿಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಿದ್ದಂತ ಒಂದು ದೇಶ ಆಯ್ತು. ಕರೋನಾ ಬಂತು, ಯುಕ್ರೇನ್ ಯುದ್ಧ ಆಯ್ತು, ಆ ಶ್ರೀಲಂಕಾಕ್ಕೆ ಟೂರಿಸಂ ಅಲ್ಲಿ ಹೆಚ್ಚಾಗಿ ಬರ್ತಿದ್ದು ರಷ್ಯಾದವರು, ಯುಕ್ರೇನ್ ಅವರು. ಅದೆಲ್ಲ ಆಗಿದ್ರಿಂದ ಟೂರಿಸಂ ಹೊರತಾ ಬಿತ್ತು. ಟೂರಿಸಂ ಹೊರತಾ ಬಿದ್ದ ಮೇಲೆ ಈ ಚೈನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಅದು ಕೂಡ ಹೊರತಾ ಬಿತ್ತು. ಹಾಗಾಗಿ ಚೈ ಶ್ರೀಲಂಕಾಕ್ಕೆ ಎಕನಾಮಿಕ್ ಆಯಾಮದಲ್ಲಿ ನೋಡೋದಾದ್ರೆ ಒಂದು ರೀತಿ ಶ್ರೀಲಂಕನ್ ರೂಪಿಯ ವ್ಯಾಲ್ಯೂ ಕಡಿಮೆ ಆಯ್ತು, ಆ ಕೆಲಸಗಳು ಹೋದ್ವು, ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕೆ ಆಮದು ಮಾಡ್ಕೊಳ್ಳೋದಕ್ಕೆ ಕಾಸಿಲ್ಲದೆ ಇರುವಂತ ಪರಿಸ್ಥಿತಿ ಬಂತು. ಇದೆಲ್ಲ ಆದಾಗ ಈ ದೊಡ್ಡಣ್ಣಗಳು ಯಾರ್ಯಾರಿದ್ದಾರೆ ಅವರೆಲ್ಲರೂ ಹದ್ದಿನಂತೆ ಬಂದು ತಮಗೇನ್ ಬೇಕೋ ತಗೊಂಡು ಸಹಾಯ ಮಾಡ್ತಾರೆ. ಅಂದ್ರೆ ಕಂಡೀಷನ್ಗಳು ಹಾಕಿ ಬೇಷರತ್ ಯಾರು ಮಾಡೋದಿಲ್ಲ. ಷರತ್ತುಗಳನ್ನ ಹಾಕಿ ನಿಮ್ಗೇನ್ ಸಹಾಯ ಬೇಕೋ ನಾವು ಮಾಡ್ತೀವಿ ಅಂತ ಹೇಳ್ತಿರ್ತಾರೆ. ಒಂದೇ ಒಂದು ಆ ಷರತ್ತು ಹಾಕದೆ ಸಹಾಯ ಮಾಡಿದ್ದು ಭಾರತ.
ಬಾಂಗ್ಲಾದೇಶದಲ್ಲಿ ಆ, ಶೇಖ್ ಹಸೀನಾ ನಮ್ಮ ನಮಗೆ ಬೇಕಾದಂತಹ ಒಬ್ಬ ಮಹಿಳೆ, ಆ, ಅಲ್ಲಿನ ಪ್ರಧಾನಮಂತ್ರಿ ಆಗಿದ್ರು ತುಂಬಾ ವರ್ಷದಿಂದ, ಒಂದು ಹದಿನೈದು ವರ್ಷದಿಂದ. ಆ, ನಮ್ಮ ಪೂರ್ವೋತ್ತರ ರಾಜ್ಯಗಳು ಯಾವ್ದ್ಯಾವ್ದಿದ್ದಾವೆ ನಾರ್ತ್ ಈಸ್ಟ್, ಅಲ್ಲಿ ಮಿಲಿಟೆಂಟ್ ಗ್ರೂಪ್ಗಳು ಯಾರಿದ್ರು ಅವುಗಳನ್ನೆಲ್ಲ ಅವುಗಳನ್ನೆಲ್ಲ ಮಟ್ಟ ಹಾಕೋದಕ್ಕೆ ಹೆಲ್ಪ್ ಮಾಡಿದಂಥವ್ರು ಶೇಖ್ ಹಸೀನಾ. ಅವರು ನಮ್ಗೆ ಬೇಕಾದವರು. ಅವರು ಎಷ್ಟು ವರ್ಷ ರಾಜ್ಯ ಆಳ್ಕೊಂಡಿದ್ರು ನಾವು ಅವ್ರಿಗೆ ಸಹಾಯ ಮಾಡ್ಬೇಕಾದ್ದು ನಮ್ಮ ಕರ್ತವ್ಯ ಕೂಡ. ವಯಸ್ ಒಂಥರ
ನಮಗ್ ಬೇಕಾದವರು ಅಂದ್ರೆ ಹೇಗೆ?
ಅದೇ ನಮ್ಮ ಪೂರ್ವೋತ್ತರ ರಾಜ್ಯಗಳಲ್ಲಿ ಮಿಲಿಟೆಂಟ್ ಗ್ರೂಪ್ಗಳು ಯಾವ್ದಿದ್ವು, ನಾಗಾ ಗ್ರೂಪ್ಗಳು, ಆ ಮಿಜೋರಾಂ, ಆಮೇಲೆ ಇದು ನಾಗಾಲ್ಯಾಂಡ್, ಆ, ಮಣಿಪುರ್ ಮಣಿಪುರ್ ಗ್ರೂಪ್ಗಳು, ಇವುಗಳೆಲ್ಲ ಅತ್ಲ ಕಡೆ ಬರ್ಮಾ ಒಳಗೆ, ಮ್ಯಾನ್ಮಾರ್ ಒಳಗೆ ಓಡ್ ಹೋಗ್ತಿದ್ರು, ಈ ಕಡೆ ಆ ಬಾಂಗ್ಲಾದೇಶ್ ಒಳಗೆ ಓಡ್ ಹೋಗಿ ಅಲ್ಲಿ ಟ್ರೈನಿಂಗ್ ಕ್ಯಾಂಪ್ಗಳನ್ನು ಇಟ್ಕೊಂಡು ಅಲ್ಲಿ ಚೈನಾ ದುಡ್ಡಿನ ಜೊತೆಗೆ ಚೈನಾದ ಶಸ್ತ್ರಗಳ ಜೊತೆಗೆ ಟ್ರೈನಿಂಗ್ ಪಡ್ಕೊಂಡು ಮತ್ತೆ ಒಳಗೆ ಬಂದು ನಮ್ಮದೇ ಪೊಲೀಸ್ ಆಫೀಸರ್ಗಳನ್ನ, ನಮ್ಮ ಪೊಲೀಸ್ ಸ್ಟೇಷನ್ಗಳನ್ನ ಹೊಡೆದು ಹಾಕೋದು, ನಮ್ಮ ನ್ಯಾಷನಲ್ ಹೈವೇಗಳನ್ನ ಧ್ವಂಸ ಮಾಡೋದು, ಇವೆಲ್ಲ ಮಾಡ್ತಾ ಇದ್ರು. ಹಾಗಾಗಿ ಅವರು ಅಲ್ಲಿ ಓಡ್ ಹೋದಾಗ ಶೇಖ್ ಹಸೀನಾ ಸರ್ಕಾರಕ್ಕೆ ಹೇಳಿ ಅವರುಗಳನ್ನ ಮಟ್ಟ ಹಾಕಿ ಅವರುಗಳನ್ನ ಸಾಯಿಸೋದ್ರಲ್ಲಿ ಸಫಲ ಆಗಿದ್ದಕ್ಕೆ ಹೆಚ್ಚಿನ ಒಂದು ಕ್ರೆಡಿಟ್ ಹೋಗ್ಬೇಕಾದ್ದೇ ಶೇಖ್ ಹಸೀನಾಗೆ. ಇಲ್ಲಿ ಇನ್ನೂ ಒಂದು ನೆನ್ಪಿಟ್ಕೋಬೇಕು, ಭಾರತಕ್ಕೆ ಯಾರು ಸಹಾಯ ಮಾಡಿದ್ದಾರೋ ಅವರನ್ನ ನಾವು ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಇದೊಂದು ನಿದರ್ಶನ.
ಹ್ಮ್. ಹ್ಮ್.
ಶೇಖ್ ಹಸೀನಾ ಆಗ ಆ, ಅಲ್ಲಿ ಏನು ಉಪಟಳ ಆಯ್ತಲ್ಲ ಬಾಂಗ್ಲಾದೇಶದೊಳಗೆ, ಆ ಉಪಟಳ ಆದ ಸಂದರ್ಭದಲ್ಲಿ ಶೇಖ್ ಹಸೀನಾ ಅವರು ಚೈನಾಕ್ಕೂ ಫೋನ್ ಮಾಡಿದ್ರಂತೆ, ನನ್ನನ್ನ ಹೆಲ್ಪ್ ನನಗೆ ಹೆಲ್ಪ್ ಮಾಡಿ ಅಂತ.
ಹೌದು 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 ಹೌದು. ರಕ್ಷಣೆ ಕೊಡಿ.
ಚೈನಾ ಏನೂ ಮಾಡ್ಲಿಲ್ಲ. ನಿಕೋಲಾಸ್ ಮಡೂರೋ ನಿನ್ನೆ ಅದೇ ಟೈಮ್ನಲ್ಲಿ ಚೀನಾದ ಒಂದು ನಿಯೋಗ ಕಾರಕಾಸಿಗೆ ಬಂದಿತ್ತು, ವೆನೆಜುವೆಲಾಕ್ಕೆ ಬಂದಿತ್ತು.
ಹ್ಮ್.
ಚೀನಾದ ನಿಯೋಗ ಇನ್ನೂ ಆಗ ಆಗ ಕಾರಕಾಸ್ನಲ್ಲೇ ಇತ್ತು, ವೆನೆಜುವೆಲಾನಲ್ಲೇ ಇತ್ತು.
ಹ್ಮ್.
ಚೀನಾದ ನಿಯೋಗ ಇದ್ದರೂ ಕೂಡ ಕ್ಯಾರೆ ಅನ್ನದೇ ಅಮೆರಿಕಾದವರು ಹೋಗಿ ರಾಷ್ಟ್ರಪತಿಯನ್ನೇ ಎತ್ತು ಹಾಕೊಂಡು ಹೋದ್ರು. ಅಂದ್ರೆ ಚೈನಾ ಏನು ಮಾಡದಂತಹ ಪರಿಸ್ಥಿತಿ, ಕೈ ಕಟ್ಕೊಂಡು ಕೂತ್ಕೊಳ್ಳುವಂತ ಪರಿಸ್ಥಿತಿ. ಹಾಗೇನೆ ಬಾಂಗ್ಲಾದೇಶದಲ್ಲೂ ಚೀನಾ ಏನೂ ಸಹಾಯ ಮಾಡಲಿಲ್ಲ ಶೇಖ್ ಹಸೀನಾಗೆ.
ಹ್ಮ್.
ಇದು ಈ ಉಪಟಳ ಮಾಡಿದ್ದು ಚೀನಾ ಅಲ್ಲ, ಈ ಉಪಟಳ ಮಾಡಿದ್ದು ಅಮೆರಿಕ. ಅಂದ್ರೆ ಸ್ಟೂಡ್ ಸ್ಟೂಡೆಂಟ್ ಪ್ರೊಟೆಸ್ಟ್ ನಾವೇನು ಹೇಳ್ತೀವಿ, ಇವುಗಳನ್ನ ಮಾಡಿದ್ದು, ಕುಮ್ಮಕ್ಕು ಕೊಟ್ಟಿದ್ದು, ನಂತರ ಮೊಹಮ್ಮದ್ ಯೂನಸ್ ಅನ್ನ ತಂದು ಕೂಡಿಸಿದ್ದು, ಇದೆಲ್ಲ ಮಾಡಿಸಿದ್ದು ಅಮೆರಿಕಾದವರು.
ಹೌದು ಹೌದು. ಹ್ಮ್. ಹ್ಮ್ ಹ್ಮ್.
ಅಮೆರಿಕಾದವ್ರು ಇಷ್ಟೆಲ್ಲ ಮಾಡಿಸ್ಬೇಕಾದ್ರೆ ಅದು ಅಮೆರಿಕ ಖಂಡ, ಅಮೆರಿಕ ಖಂಡದಲ್ಲಿ ನಾವು ಹೋಗಿ ಮಾಡಬಾರ್ದು ಅನ್ನೋದು ಅಮೆರಿಕವಾದ.
ಹ್ಮ್.
ವೆನೆಜುವೆಲಾ ಇದು ನಮ್ಮ ಖಂಡ, ಬಾಂಗ್ಲಾದೇಶ ನಮ್ಮ ನಮ್ಮ ಪಕ್ಕದ ದೇಶ ಚೀನಾದವರಿಗೆ.
ಹೌದು
ಚೀನಾದವ್ರು ಹೇಳ್ಬೋದಿತ್ತು, ಹುಷಾರ್, ಇಲ್ಲಿ ಬಂದು ಇಲ್ಲಿ ಉಪಟಳ ಕೊಟ್ರೆ ಉಪ ಆ ತೊಂದರೆ ಕೊಟ್ರೆ ನಾವು ಸುಮ್ಮನಿರೋದಿಲ್ಲ ಅಂತ ಚೀನಾ ಹೇಳ್ಬೋದಿತ್ತು.
ಹೌದು.
ಶೇಖ್ ಹಸೀನಾ ವಿರುದ್ಧ ನೀವು ಹಿಂಗ್ ಮಾಡ್ತಿದ್ದೀರಿ, ಶೇಖ್ ಹಸೀನಾ ನಮಗೆ ರಕ್ಷಣೆ ಕೊಡ್ತಿದ್ದಾರೆ, ನಾವು ಏನೇ ಆದ್ರೂ ನಾವು ಅವ್ರನ್ನ ರಕ್ಷಿಸ್ತೀವಿ ಅಂತ ಹೇಳ್ಬೋದಿತ್ತು. ಚೀನಾ ಮಾಡ್ಲಿಲ್ಲ.
ಮಾಡಿ.
ಆದ್ರೆ ಭಾರತಕ್ಕೆ ಫೋನ್ ಮಾಡಿದ ಕೂಡಲೇ ಒಂದು ಪ್ಲೇನ್ ಮೂಲಕ ಬಂದು ದಿಲ್ಲಿಯಲ್ಲಿ ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತು ಭಾರತ. ಅಂದರೆ ಚೀನಾ ಎಷ್ಟೋ ಬಾರಿ ತನಗೆ ಬೇಕಾದವ್ರನ್ನ ಬಿಟ್ಕೊಡುವಂತಹ ಪ್ರಸಂಗಗಳು ನಡೆದೇ ನಡೆದಿದೆ, ನಿನ್ನೆನೂ ನಡೀತು, ಇನ್ ಮುಂದೆನೂ ನಡೆಯುತ್ತೆ. ಭಾರತ ಈ ರೀತಿಯ ನಿದರ್ಶನಗಳಲ್ಲಿ ಇದೊಂದು ನೆನ್ಪಿಟ್ಕೋಬೇಕಾದಂತ ಪರಿಸ್ಥಿತಿ.
ಹೌದು.
ದಲೈಲಾಮಾ ಅವರು ಎಷ್ಟು ವರ್ಷದಿಂದ ಇಲ್ಲೇ ಇದ್ದಾರೆ.
ಹೌದು.
ಚೀನಾದ ಚೀನಾ ಅಂತ ಬಲಿಷ್ಠ ರಾಷ್ಟ್ರವನ್ನ ಒಂದ್ ರೀತಿ ಸೆಡೆ ಹೊಡೆದು ನಾವು ದಲೈಲಾಮನ್ನ ಇಟ್ಕೊಂಡಿದ್ದೀವಿ, ರಕ್ಷಣೆ ಕೊಡ್ತಿದ್ದೀವಿ.
ರಕ್ಷಣೆ.
ಅಂಡ್ ಟಿಬೆಟನ್ ಬುದ್ಧಿಸಂ ಅನ್ನುವಂತಹ ಏನು ಧರ್ಮ ಇದೆ, ಅದು ಬೆಳೆಯೋದಕ್ಕೆ ಸಹಾಯನು ಮಾಡ್ತಿದ್ದೀವಿ. ಹಾಗೆ ಶೇಖ್ ಹಸೀನಾ ಕೂಡ ಬಂದಿದ್ದಾರೆ. ಇವತ್ತಲ್ಲ ನಾಳೆ ಬಾಂಗ್ಲಾದೇಶದೊಳಗೆ ಪರಿಸ್ಥಿತಿ ಹತೋಟಿಗೆ ಬರುತ್ತೆ, ಅಲ್ಲಿ ಒಂದು ಡೆಮೋಕ್ರಸಿ ಮತ್ತೆ ಆ ಬೆಳೆಯುತ್ತೆ. ಆಗ ಬಹುಶಃ ಶೇಖ್ ಹಸೀನಾ ವಾಪಸ್ ಹೋದ್ರು ನಮ್ಗೇನ್ ತೊಂದರೆ ಇಲ್ಲ. ಬಟ್ ನಮಗೆ ಬಾಂಗ್ಲಾದೇಶದಲ್ಲಿ ಒಂದು ಡೆಮೋಕ್ರಸಿ, ಒಂದು ಪ್ರಜಾಪ್ರಭುತ್ವ ಮತ್ತೆ ನೆಲೆಯೂರ್ಬೇಕು ಅನ್ನೋದು ಭಾರತದ ಒಂದು ಸಿದ್ಧಾಂತ, ಅದೊಂದು ಇವ್ರದ್ದು. ಹಾಗೆ ಚಿಕ್ಕ ಚಿಕ್ಕ ದೇಶಗಳು, ಈ ಪುಟ್ಟ ಪುಟ್ಟ ಪಾನ್ ಅಂತೀವಲ್ಲ ಚದುರಂಗದಲ್ಲಿ, ಈ ಪಾನ್ಗಳನ್ನ ಈ ದೊಡ್ಡ ದೇಶದವರು ಅಥವಾ ಮೀಡಿಯಂ ಸೈಜ್ ದೇಶಗಳವರು ಆಡಿಸ್ತಿರ್ತಾರೆ. ಅವುಗಳು ಪಾಪ ಬೇಕೋ ಬೇಡವೋ ಅವುಗಳು ತುತ್ತಾಗ್ತಾನೆ ಇರ್ತವೆ. ಆ ರೀತಿ ಆದಾಗ ಮತ್ತೆ ಈ ಬ್ರಿಕ್ಸ್ ನಂತ ಸಂಸ್ಥೆಗಳು ಅಥವಾ ಚೀನಾ ಒಬ್ಬಂಟಿಯಾಗೋ ಅಥವಾ ಇಂಡಿಯಾ ಒಬ್ಬಂಟಿಯಾಗೋ ಹೇಗೆ ಇವುಗಳನ್ನೆಲ್ಲ ಮ್ಯಾನೇಜ್ ಮಾಡ್ತವೆ ಅನ್ನೋದೇ ಹೆಚ್ಚಾಗಿ ಗ್ಲೋಬಲ್ ಪಾಲಿಟಿಕ್ಸ್ ನಲ್ಲಿ ನಾವು ನೋಡುವಂಥದ್ದು.